ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪರಮಗತಿ ಅಂತಂದ್ರೆ ಅಂತಿಂತ ಗತಿ ಅಲ್ಲ. ಗತಿ ಅಂತಂದ್ರೆ ನಿಂಗೊಂದು ಗತಿ ಕಾಣಿಸ್ತಿ ನೋಡು, ಅದಲ್ಲ. ಅವನು ಮುಕ್ತವಾಗಿ ಅವನನ್ನ ತನ್ನೊಳಗಡೆ ಬಚ್ಚಿಟ್ಕೊಳ್ತಾನೆ, ತನ್ನೊಳಗಡೆ ಸೇರ್ಸ್ಕೊಂಡ್ಬಿಡ್ತಾನೆ. ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋದಿರೋದಿಲ್ಲ. ಸೊ ತನ್ನ ಒಟ್ಟಿಗೆ ತನ್ನ ಹೃದಯದಲ್ಲಿ ಸೇರ್ಸ್ಕೊಂಡ್ಬಿಡ್ತಾನೆ ಜ್ಯೋತಿಯನ್ನ. ಹಾಗಾಗಿ ಅಂತಹ ಒಂದು ಮುಕ್ತಿಯನ್ನ ಕೊಡ್ತಕ್ಕಂಥವನು, ಗತಿಯನ್ನ ಕೊಡ್ತಕ್ಕಂಥವನು, ಮೋಕ್ಷವನ್ನ ಕೊಡ್ತಕ್ಕಂಥನು ಯಾರು ಪರಮಾತ್ಮ ನೀನು ಬೇಕು, ನಿನ್ನ ಜೊತೆ ನಾನು ಒಡನಾಟ ಇರಬೇಕು, ನೀನೇ ಗತಿ ಅಂತ ಹೇಳ್ತೀವೋ ಅವರನ್ನ ತನ್ನಲ್ಲಿ ಸೇರ್ಸ್ಕೊಳ್ತಾರೆ. ಅಂತಹ ಭಕ್ತಿ ನಮ್ಮಲ್ಲಿ ಇರಬೇಕು. ಇಷ್ಟ ನಿಷ್ಠ ಅಂತ ನಾವು ಹೇಳ್ತೀವಿ. ಇಷ್ಟಪಟ್ಟು ನಾವು ನಿಷ್ಠೆಯಿಂದ ನಡ್ಕೊಳ್ಬೇಕು. ನಾವೆಲ್ಲ ಮಾಡೋದೇನು ಅಂದ್ರೆ ಭಯದಿಂದ ನಿಷ್ಠೆಯನ್ನ ತೋರ್ಸಕ್ ಹೋಗ್ತೀವಿ, ಇಷ್ಟದಿಂದ ಅಲ್ಲ. ಸೊ ಏನಾಗ್ಬಿಡುತ್ತೋ ಅಂತ ಭಯದಿಂದ, ಅಪ್ಪ ಹಿಂಗಿಲ್ಲ ಅಂದ್ರೆ ಹಿಂಗಾಗ್ಬಿಡುತ್ತೆ ಅಂತ ಹೇಳಿ ಶ್ರದ್ಧೆ ಭಕ್ತಿ ನಿಷ್ಠೆಯನ್ನ ತೋರಿಸ್ತೀವಿ. ಆ ಭಯವನ್ನ ದೂರ ಮಾಡ್ಕೊಂಡಾಗ ಮಾತ್ರ ನಾವು ಅದು ಇಷ್ಟ ನಿಷ್ಠ ಆಗುತ್ತೆ. ಇಷ್ಟದಿಂದ ಏನ್ ಮಾಡಿದ್ರು ಅದು ಒಳ್ಳೇದೇ ಆಗುತ್ತೆ, ಭಯದಿಂದ ಏನ್ ಮಾಡಿದ್ರು ಅದು ಕಷ್ಟ ಕೊಡ್ತಕ್ಕಂಥದ್ದು. ಸೊ ಆ ಕ್ಷಣಕ್ಕಷ್ಟೇ ನಾವು ಇಡೀ ಇಪ್ಪತ್ನಾಲ್ಕು ಗಂಟೆನೂ ಜೀವನ ಪರ್ಯಂತನೂ ನಾವು ಡ್ರಾಮಾ ಮಾಡ್ಕೊಂಡು ಬದುಕ್ತೀವಿ ಹೊರತು ಇಷ್ಟದಿಂದ ಏನು ಮಾಡಕ್ಕಾಗುದಿಲ್ಲ. ಇದು ನಂದು ಕರ್ತವ್ಯ, ಇದು ನಾನು ಮಾಡ್ಬೇಕು, ಇದು ನಂದ ಇಚ್ಛೆ ಅಂತ ನಾವು ಅನ್ಕೊಂಡ್ರೆ ಮಾತ್ರ ನಾವು ಅಲ್ಲಿ ಕರೆಕ್ಟ್ ಆಗಿ ಕೆಲಸವನ್ನ ಮಾಡ್ತೀವಿ ಅಥವಾ ಪೂಜೆಯನ್ನ ಮಾಡ್ತೀವಿ, ನಿಷ್ಠೆಯನ್ನ ತೋರಿಸ್ತೀವಿ. ಭಕ್ತಿ ಅನ್ನೋದು ಒಳಗಡೆಯಿಂದ ಬರುತ್ತೆ. ಅಂತಹ ಒಂದು ಭಕ್ತಿ ನಮ್ಮೆಲ್ಲರಿಗೂ ಬೇಕಾಗುತ್ತೆ. ತಾಯಿ ಅಂತಂದಾಗ ಮಕ್ಕಳು ಅಂತ ಬಂದಾಗ ಯಾವ ರೀತಿಯ ಪ್ರೀತಿ ಉಕ್ಕಿ ಹರಿಯುತ್ತೋ ಪರಮಾತ್ಮ ಅಂತ ಬಂದಾಗ್ಲೂ ಅಷ್ಟೇ ಪ್ರೀತಿ ಇರ್ಬೇಕಾಗುತ್ತೆ. ತನಗ ಕಷ್ಟ ಆದ್ರೂ ತನ್ನ ಮಕ್ಕಳಿಗೆ ಯಾವ ಕಿಂಚಿತ್ತು ಲೋಪ ಬರ್ಬಾರ್ದು, ನೋವಾಗ್ಬಾರ್ದು ಅಂತ ತಾಯಿ ಆದವರು ತಂದೆ ಆದವರು ಬಯಸ್ತಾರಲ್ವಾ, ಅದೇ ರೀತಿ ಪರಮಾತ್ಮನನ್ನ ನೋಡುವಾಗ ನಮ್ಗಿರ್ಬೇಕು. ಪರಮಾತ್ಮ ನನ್ಗೆ ಕಾಣಿಸ್ಲಿಲ್ಲ, ವರವನ್ನು ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ನನ್ನ ಪ್ರೀತಿಯನ್ನ ತೋರಿಸ್ತೀನಿ. ಯಾಕಂದ್ರೆ ಮಕ್ಕಳಿಂದ ನಾವೇನು ಬಯಸೋದಿಲ್ಲ. ಅಯ್ಯೋ ಪರವಾಗಿಲ್ಲ ಬಿರು, ಮಕ್ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ನಾವೇ ಮಾಡೋಣ ಅನ್ನೋ ಒಂದು ಮನಸ್ಥಿತಿ ನಮ್ಗಿರುತ್ತೆ. ಬೇಡ ಅಂತ ಬ ಅಂದ್ರೂ ಸಹ ನಾವು ಮಾಡಲ್ಲ ಅಂತಂದ್ರೂ ಸಹ ನಮ್ಮ ಮಕ್ಳಲ್ವಾ ಅಂತ ಹೇಳಿ ನಾವು ಮುಂದಕ್ಕೆ ಹೋಗ್ತೀವಿ. ಅದೇ ರೀತಿ ಪರಮಾತ್ಮ ಅಂತ ಬಂದಾಗ ಮಗುವಿನ ರೂಪದಲ್ಲಿ ನಮಗ್ ಕಾಣಿಸ್ಬೇಕು. ಮುಗ್ಧತೆಯ ರೂಪದಲ್ಲಿ ಭಗವಂತನನ್ನ ನಾವು ತಗೊಂಡಾಗ ನಾವೊಂದು ಅಮ್ಮನೋ ಅಕ್ಕನೋ ತಂಗಿನೋ ಸ್ವಭಾವತಃ ಒಂದು ಸ್ತ್ರೀ ಸ್ವರೂಪದಲ್ಲಿ ನಾವು ನಮ್ಮನ್ನ ತಗೊಂಡಾಗ ಪರಮಾತ್ಮನ ಆ ತತ್ವದಲ್ಲಿ ನಾವು ಆರಾಧನೆ ಮಾಡ್ಕೊಂಡಾಗ ಅಲ್ಲಿ ಪ್ರೀತಿ ಭಕ್ತಿ ಪ್ರೇಮ ಇರಬೇಕೆ ಹೊರತು ಸುಳ್ಳು ಆರೋಪ ಭಯ ಇನ್ಯಾವುದೋ ಒಂದು ನೋ ಬೇಡವಾದ ಆಲೋಚನೆ ಅಲ್ಲಿ ಬರಬಾರ್ದು. ಅಂತಹ ಒಂದು ಶಕ್ತಿಯನ್ನ ನಾವು ತಗೊಳ್ಬೇಕು. ಈ ಶರೀರದಲ್ಲಿ ಅವನು ಇರ್ತಕ್ಕಂಥವ್ನು ಇಲ್ಲೇ ನಿದ್ದೆ ಮಾಡ್ತಾ ಇರ್ತಾನೆ. ಆ ಕುಂಡಲಿ ಜಾಗೃತ ಮಾಡ್ಕೊಳ್ಳೋದು ಅನ್ನೋದು ಇಲ್ಲೇ ನಾವು ಹೇಳ್ತಕ್ಕಂಥದ್ದು. ಕುಂಡಲಿ ನೀರಿನಲ್ಲಿ ಮೂಲಾಧಾರ ಚಕ್ರದಲ್ಲಿ ಸುರುಳಿ ಆಕಾರದಲ್ಲಿ ಇದ್ದು ಪರಮಾತ್ಮ ನಿದ್ದೆಯನ್ನ ಮಾಡ್ತಾ ಇರ್ತಾನೆ. ನಾವು ಎಚ್ಚರಿಸಬೇಕು ಅದನ್ನ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ದೈವ ಗುಣಗಳು ಮಲಗಿ ಸುಪ್ತವಾಗಿ ಮಲಗ್ಬಿಟ್ಟಿರ್ತವೆ.
ಸೊ ನಾವ್ ಅದನ್ನ ಎಚ್ಚರಿಸ್ಬೇಕು. ನಾನು ಹೀಗಿರ್ಬೇಕು, ಆಗ್ಲೇ ಹೇಳ್ದಂಗೆ ಕಾನ್ಶಿಯಸ್ ಲೆವೆಲ್ ಜಾಸ್ತಿ ಆಗ್ಬೇಕು, ಪ್ರಜ್ಞೆ ಅನ್ನೋದು ಜಾಸ್ತಿ ಆಗ್ಬೇಕು, ನಾನು ಹೀಗಿರ್ಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿ ಬರ್ಬೇಕಾಗುತ್ತೆ, ನಾನೇನು ಅಂತ ತಿಳ್ಕೊಳ್ಬೇಕು ಅನ್ನೋ ಒಂದು ಕ್ಲಾರಿಟಿ ನಮಗ್ ಬರ್ಬೇಕಾಗುತ್ತೆ. ಆ ಕ್ಲಾರಿಟಿನೇ ಕುಂಡಲಿನ ಎಬ್ಬಿಸತಕ್ಕಂಥದ್ದು. ಅಂದ್ರೆ ಪರಮಾತ್ಮ ಮಲಗಿರ್ತಾನೆ, ಪ್ರತಿ ಒಂದು ಜೀವಿನಲ್ಲಿ ಇರ್ತಾನೆ. ಆದ್ರೆ ನಾನ್ ತಿಳಿಬೇಕು ಅದೇನು ಅಂತ ನಾವ್ ಅನ್ಕೊಂಡಾಗ ಮಾತ್ರ ಅದು ಮೇಲಕ್ಕೆ ಬರ್ತಕ್ಕಂಥದ್ದು. ಆ ಕಾನ್ಶಿಯಸ್ ಅನ್ನೋದು, ಆ ಪ್ರಜ್ಞೆ ಅನ್ನೋದು ಜಾಸ್ತಿ ಆಗ್ತಕ್ಕಂಥದ್ದು. ಸೊ ಅಲ್ಲಿಂದ ನಾವು ಬದಲಾಗ್ತೀವಿ. ನಾವು ಅನ್ಕೊಳ್ತೀವಿ, ಹೋದ್ ವರ್ಷ ನಾನು ಹಿಂಗಿರ್ಲಿಲ್ಲ, ಹುಟ್ಟಿದಾಗ ನಾನು ಹಿಂಗಿರ್ಲಿಲ್ಲ, ಹಿಂದೆ ತಿರುಗಿ ನೋಡಿದ್ರೆ ನಾನು ಹಿಂಗಿರ್ಲಿಲ್ಲ, ಇವಾಗ ಅಂದ್ರೆ ಯಾಕೆ? ಪರಮಾತ್ಮನನ್ನ ತಿಳಿಯುವಂತ ಕುತೂಹಲ, ಪರಮಾತ್ಮನನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಪರಮಾತ್ಮ ಇದಾನೆ ಅಂತ ನಂಬಿಕೆ ಬಂದಾಗ ನಾನು ಅದೇನು ಅಂತ ತಿಳಿಬೇಕು, ನಾನು ದೇವರ ಒಲುಮೆಗೆ ಒಳಪಡಬೇಕು, ಆತನ ಆಶೀರ್ವಾದ ನನಗೆ ಬೇಕು ಅಂತ ನಾವು ಬಯಸಿದಾಗ, ಪದೇ ಪದೇ ನಾವು ಆ ರೀತಿ ಅನ್ಕೊಳ್ತಾ ಇದ್ದಾಗ ಆ ಗುರುತತ್ವದಲ್ಲಿ ಪರಮಾತ್ಮನ ಇರುವಿಕೆಯನ್ನು ನಾವು ನೋಡುವಂತಹ ಭಾಗ್ಯ ನಮಗೆ ಸಿಗ್ತಕ್ಕಂಥದ್ದು. ಸೊ ಈ ಶರೀರದಲ್ಲೇ ಇರ್ತಕ್ಕಂಥದ್ದು ಪರಮಾತ್ಮ, ಬೇರೆ ಎಲ್ಲೂ ಇಲ್ಲ. ಸುಪ್ತವಾಗಿರ್ತಕ್ಕಂಥ ಪರಮಾತ್ಮನನ್ನು ಜಾಗೃತ ಮಾಡ್ಕೊಳ್ಬೇಕು ನಾವು. ಮನುಷ್ಯನಲ್ಲಿ ರಾಕ್ಷಸನೂ ಇರ್ತಾನೆ, ಪರಮಾತ್ಮನೂ ಇರ್ತಾನೆ. ನಾವ್ ಯಾವುದಕ್ಕೆ ಒತ್ತನ್ನ ಕೊಡ್ತೀವೋ, ಯಾವ್ದು ಬೇಕು ಅಂತ ಬಯಸ್ತೀವೋ ಅದು ನಮ್ಮಲ್ಲಿ ಜಾಗೃತ ಆಗುತ್ತೆ. ಸೊ ಹಾಗಾಗಿ ನಮಗೆ ಗುರು ಅನ್ನೋದು ಬೇಕು. ನಮ್ಮ ತತ್ವವನ್ನ, ನಮ್ಮ ಶರೀರದಲ್ಲಿರ್ತಕ್ಕಂತಹ ಪರಮಾತ್ಮನನ್ನು, ರಾಕ್ಷಸನನ್ನು ತೋರಿಸುವಂತಹ ಒಂದು ಗುರು ಬೇಕಾಗುತ್ತೆ ನಮ್ಗೆ. ಅಲ್ಲಿಂದ ನಮ್ಮ ಜೀವನ ಅದು ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕಾ, ಕೆಳಮಟ್ಟಕ್ಕೆ ಹೋಗ್ಬೇಕಾ ಅನ್ನೋದು ನಿರ್ಧಾರ ಆಗುತ್ತೆ. ತಾಯಿನೋ ತಂದೆನೋ ಅಕ್ಕನೋ ಅಣ್ಣನೋ ಹಿರಿಯರು ಯಾರಾದ್ರೂ ನಮ್ಮ ಆ ಪ್ರಜ್ಞೆಯನ್ನು ಜಾಸ್ತಿ ಮಾಡ್ಬೇಕಾಗುತ್ತೆ. ನಾವೇನು ಅಂತ ತಿಳಿಸ್ಬೇಕಾಗುತ್ತೆ. ಅದು ಗೊತ್ತಾಗ್ಲಿಲ್ಲ, ಅವ್ರು ತಿಳಿಸ್ಲಿಲ್ಲ ಅಂತಂದಾಗ ಅವರ ಪ್ರಪಂಚದಲ್ಲಿ, ಬಾಹ್ಯ ಪ್ರಪಂಚದಲ್ಲಿ ಗುರು ತತ್ವವನ್ನ, ಗುರುವನ್ನ ಆಶ್ರಯಿಸಬೇಕಾಗುತ್ತದೆ. ಸ್ವತಃ ನಾವೇ ಕೂತು ಸಾಧನೆ ಮಾಡ್ಕೊಂಡಾಗ ಪರಮಾತ್ಮನೇ ಗುರುವಾಗಿ ಬರ್ತಾನೆ. ಆದ್ರೆ ಆ ನಿಟ್ಟಿನಲ್ಲಿ ನಮಗೆ ಯೋಗ ಆಗ್ಲಿ, ಯೋಗ್ಯತೆ ಆಗ್ಲಿ, ಬಯಕೆ ಆಗ್ಲಿ, ಆ ನಿಟ್ಟಿನಲ್ಲಿ ಪರಮಾತ್ಮನನ್ನು ನೋಡುವಂತಹ ಬಯಕೆ ಆಗ್ಲಿ ನಮ್ಗಿಲ್ಲ ಅಂತಂದಾಗ, ನಾವು ಅದಕ್ಕೆ ಕಾ ಸಾಕಷ್ಟು ಸಮಯವನ್ನು ಮೀಸಲಾಗಿ ಇಡ್ಲಿಲ್ಲ ಅಂತಂದಾಗ, ಅದೇನು ಅಂತ ನಮ್ಗೆ ಗೊತ್ತಾಗದೆ ಇದ್ದಾಗ ನಮ್ಗೆ ಅದನ್ನು ನೋಡಕ್ಕಾಗೋದಿಲ್ಲ. ಆಗ ಗುರುವಿನ ಅನುಗ್ರಹಕ್ಕೆ ಒಳಗಾದಾಗ ನಮಗೆ ಆ ಪರಮಾತ್ಮನ ಕೃಪೆ, ಗುರು ಕೃಪೆ ಎರಡೂ ಬಂದಾಗ ಆ ದಾರಿನಲ್ಲಿ ನಾವು ಹೋಗ್ತೀವಿ, ಅದನ್ನ ಆರಿಸ್ಕೊಳ್ತೀವಿ, ಅದು ಸುಲಭ ಆಗ್ಬಿಡುತ್ತೆ. ಇಲ್ಲ ಅಂತಂದ್ರೆ ಭಾರಿ ಕಠಿಣ ಆಗುತ್ತೆ ನಾವು ಹೋಗ್ತಕ್ಕಂಥ ಮಾರ್ಗ. ನಮ್ಮ ಪ್ರಶ್ನೆಗಳಿಗಿರ್ಬೋದು, ನಮ್ಮ ನಡವಳಿಕೆ ಇರ್ಬೋದು, ಅಥವಾ ನಾವ್ ಏನ್ ತಿದ್ದುಕೊಳ್ಬೇಕು ಅನ್ನೋದಿರ್ಬೋದು, ಅಥವಾ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳಿಗೆ ಏನಿರ್ಬೋದು, ಅದನ್ನೆಲ್ಲವನ್ನ ನೋಡ್ಕೊಳ್ಳೋದಕ್ಕೆ, ಅದನ್ನೆಲ್ಲವನ್ನ ಎಡವಿ ಎಡವಿ ಮುಂದೆ ಹೋಗೋದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಅದೇ ಗುರು ಅಂತ ಬಂದಾಗ ಅದನ್ನೆಲ್ಲವನ್ನ ಪಕ್ಕಕ್ಕೆ ಸರಿಸಿ ನಾವು ಸೀದಾ ಸಾದಾ ಹೋಗ್ಬಿಡ್ಬೋದು. ಆ ಅಡೆತಡೆಗಳೆಲ್ಲ ಪರಮಾತ್ಮ ಗುರುವಿನ ರೂಪದಲ್ಲಿ ದೂರ ಮಾಡ್ತಾನೆ. ಹಾಗಾಗಿ ನಾವು ಯಾವ್ದು ಬೇಕು ಅಂತ ಬಯಸಿದಾಗ, ಏನು ಬೇಕು ಅಂತ ಬಂದಾಗ ನಮಗೊಂದು ಗುರು ಬೇಕು ಅಂತ ಮೊಟ್ಟ ಮೊದಲಿಗೆ ಪರಮಾತ್ಮನನ್ನ ಪ್ರಾರ್ಥನೆ ಮಾಡ್ಬೇಕು.
ಅದು ತಾಯಿ ಆಗ್ಬೋದು, ಅದು ಅಣ್ಣ ಆಗ್ಬೋದು, ಅಕ್ಕ ಆಗ್ಬೋದು, ಮಕ್ಕಳೇ ಆಗ್ಬೋದು, ಯಾರಾದ್ರೂ ಸರಿ, ನಾವು ಆದ್ರೆ ಆರಿಸ್ಕೊಂಡಿದೀವ, ಬೇಕು ಅಂತ ಬಯಸಿದ್ದೀವ, ಆ ನಿಟ್ಟಿನಲ್ಲಿ ನಾವು ಅವರನ್ನ ತಗೊಳಕ್ ಸಾಧ್ಯ ಆಗ್ತಾ ಇದೆಯಾ? ಸಂಸಾರ ಬಂಧನದಲ್ಲಿ ಸಿಕ್ಕಾಕೊಂಡು ಅದನ್ನ ಆ ರೀತಿನಲ್ಲಿ ತಗೊಳಕ್ ಆಗ್ತಾ ಇದೆಯಾ? ಇಲ್ಲ ಅಂತಂದಾಗ ನಾವು ಹೊರ ಪ್ರಪಂಚದಲ್ಲಿ ಗುರುವನ್ನ ಹುಡುಕ್ಬೇಕಾಗುತ್ತೆ. ಅದು ಎಂತಹ ಗುರುವನ್ನ? ಸತ್ ಗುರುವನ್ನ, ಸದ್ಗುರುವನ್ನ ಹುಡುಕ್ಬೇಕಾಗುತ್ತೆ. ಸರಿಯಾದ ದಾರಿಯನ್ನ ತೋರಿಸುವಂತ ಗುರುವನ್ನ ಇಟ್ಕೊಳ್ಬೇಕಾಗುತ್ತೆ. ಎಂತೆಂಥದ್ದೋ ಗುರುವನ್ನ ಹಿಡ್ಕೊಂಡು ಮತ್ತಷ್ಟು ಕೂಪದಲ್ಲಿ ನಾವು ಬೀಳ್ಬಾರ್ದು. ಆ ರೀತಿ ಅವ್ಯಯ ಪುರುಷ ಸಾಕ್ಷಿ ಅಂತ ಹೇಳ್ತಾ ಇದ್ದಾರೆ. ಅಂತಹ ಒಂದು ಸಾಕ್ಷೀಭೂತವಾದ ಗುರುವನ್ನ ನಾವ್ ಇಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಪರಮಾತ್ಮ ನಮ್ಮಲ್ಲಿದ್ದಾನೆ, ಅದನ್ನ ಸಾಕ್ಷ್ಯಾಧಾರವಾಗಿ ತೋರಿಸುವಂತ ಗುರು ಬೇಕಲ್ವ ನಮ್ಗೆ.